ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಸಿಲಿಂಡ್ರ್ ಖಾಲಿಯಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇಟ್ಕೆನೇ ಇಟ್ಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಡಿಸಿಷನ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ಅಡುಗೆ ಊಟ ಹೆಂಗಿರುತ್ತೆ ನೋಡೋಣ. ಒಲೆ ಊಟ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂಥರ ಚೆನ್ನಾಗಿರುತ್ತೆ. ಹೊರಗಡೆ ಕಾಂಪೌಂಡಲ್ಲಿ ಜಾಗ ಇದೆಯಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ರಾತ್ರಿದು ಸಾಂಬಾರಿದೆ, ಸ್ವಲ್ಪ ರೈಸು ಮತ್ತು ಕಾಫಿ ಅಷ್ಟೇ ಮಾಡ್ಕೊಳ್ಳೋದು. ಫಸ್ಟು ನನ್ನ ಮಕ್ಕಳು ಇಟ್ಕೆ ತಂದು ಕೊಟ್ಟರು ಫ್ರೆಂಡ್ಸ್. ಇಲ್ಲಿ ಮನೆ ಕಟ್ತಾ ಇದ್ದಾರೆ ಪಕ್ಕದಲ್ಲೇ. ಒಂದು 6 ಇಟ್ಕೆ ಬೇಕಿತ್ತು, ಹಂಗಾಗಿ ಇಟ್ಕೆ ತೊಗೊಂಡು ಬಂದ್ವಿ. ನೋಡಿ, ನಮ್ಮ ಮನೇಲಿ ಸೌದೆ ಕೂಡ ಇಲ್ಲ. ಕಾಯಿ ಸುಲ್ದಿರ್ತೀವಲ್ವ, ಅದ್ರದ್ದು ಚಿಪ್ಪು ಮೊಟ್ಟೆಯಿಂದ ಮಾಡ್ತಾ ಇರೋದು ನಾವು. ಇವಾಗ ಸೌದೆ ಎಲ್ಲ ಸಿಗಲ್ಲ ಫ್ರೆಂಡ್ಸ್, ಎಲ್ಲಿ ಹುಡ್ಕೊಂಡು ಹೋಗೋಣ, ಹಂಗಾಗಿ ಇದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಆ ಮಣ್ಣು ನಾನು ಏನಕ್ಕೆ ಹಾಕ್ತೆ ಕೆಳಗಡೆ ಅಂತ ಅಂದರೆ, ಮರಳು ಅಥವಾ ಮಣ್ಣು ಹಾಕಿದ್ರೆ ಕಲ್ಲು ಸಿಡಿಯಲ್ಲ ಅಂತ ಹೇಳ್ಬಿಟ್ಟು. ಇದು ಕಡಪದ ಕಲ್ಲಲ್ವ, ಹಂಗಾಗಿ ಸಿಡಿಯೋದಿಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇಟ್ಕೆ ಇಟ್ಬಿಟ್ಟು ಒಲೆನ ಹತ್ತಿಸ್ಬಿಟ್ಟು ಒಲೆ ಕಾಫಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಕಾಫಿ ಆಗಿದೆ, ರೆಡಿಯಾಗಿದೆ, ಕುಡಿತಾ ಇದ್ದೀವಿ ಆಲ್ರೆಡಿ ಕಾಫಿನ. ಇವಾಗ ಕಾಫಿ ಆದ ತಕ್ಷಣ ಅದೇ ಒಲೆ ಮೇಲೆ ರಾತ್ರಿದು ಏನು ಸಾಂಬಾರಿತ್ತಲ್ಲ, ಚಿಕನ್ ಸಾಂಬಾರು, ಹಾಗಾಗಿ ಚಿಕನ್ ಸಾಂಬಾರನ್ನ ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಕಾಫಿ ಏನು ಟೇಸ್ಟ್ ಇತ್ತು ಅಂತೀರ ಫ್ರೆಂಡ್ಸ್, ಸೂಪರಾಗಿತ್ತು ಕಾಫಿ. ಇವತ್ತು ಏನಕ್ಕೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ, ಗ್ಯಾಸು ಪೂರ್ತಿ ಖಾಲಿ ಆಗೋಗ್ಬಿಟ್ಟಿತ್ತು. ಫೋನ್ ಮಾಡಿದ್ವಿ, ಬುಕ್ ಮಾಡಿದ್ದೀನಿ ಗ್ಯಾಸ್ನ, 3 ದಿನ 4 ದಿನ ಆಗುತ್ತಂತೆ. ಅಂದರೆ ಇವಾಗ ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿ, ಹಬ್ಬ ಇದೆಯಲ್ವ, ಹಬ್ಬದ ಟೈಮು, ಇಲ್ಲ ಸಿಲಿಂಡ್ರ್ ಸಿಗಲ್ಲ ಅಂತ ಹೇಳಿದ್ರು. ಫೋನ್ ಮಾಡಿದ್ವಿ ಫ್ರೆಂಡ್ಸ್, ಇಲ್ಲ ಅರ್ಜೆಂಟಿಗೆ ಆಗಲ್ಲ ಕಣಕ್ಕ ಅಂತ ಹೇಳಿದ್ರು. ಹಂಗಾಗಿ ನಾನು ಒಲೆನಲ್ಲೇ ಮಾಡೋ ಡಿಸಿಷನ್ಗೆ ಬಂದೆ ಫ್ರೆಂಡ್ಸ್. ಇಲ್ಲಿ ಅಕ್ಕಪಕ್ಕದಲ್ಲಿ ಕೊಡೋರು ಫ್ರೆಂಡ್ಸ್, ಆದರೆ ಏನು ಮಾಡ್ತೀಯ ಪಾಪ ಅವರು ಹಾಕ್ಕೊಂಡಿದ್ದಾರೆ. ಎಲ್ಲರದು ಇಲ್ಲಿ ಒಂದೊಂದೇ ಸಿಂಗಲ್ ಇದೆ ಸಿಲಿಂಡ್ರ್, ಹಂಗಾಗಿ ಡಬಲ್ ಗ್ಯಾಸ್ ಯಾರ್ದು ಇಲ್ಲ. ಇರೋರ್ದು ಪಾಪ ಅವರು ಬುಕ್ ಮಾಡಿ ತೊಗೊಂಡಿಲ್ಲ, ಹಂಗಾಗಿ ಹಬ್ಬಕ್ಕೆ ತಗೊಳ್ಳೋಣ ಅಂತ ಸುಮ್ಮನಾಗಿದ್ದಾರೆ. ನಮ್ಮದು ಇನ್ನು ಹಬ್ಬ ಸ್ವಲ್ಪ ದಿನ ಇದ್ದಂಗೆ ಖಾಲಿ ಆಗೋಗ್ಬಿಟ್ಟಿದೆ. ಸದ್ಯ ಹೆಂಗೋ ಬೇಗನೆ ಖಾಲಿ ಆಯ್ತಲ್ಲ, ಹಬ್ಬದ ದಿನ ಖಾಲಿಯಾಗಿದ್ದರೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಇವಾಗ ಒಲೆನಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡಿ, ಈಗ ಅನ್ನನೂ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಬೇಗನೆ ಆಗೋಗ್ಬಿಡುತ್ತೆ ಫ್ರೆಂಡ್ಸ್, ಒಲೆಯಲ್ಲೂ ಅಡುಗೆ ಬೇಗನೆ ಆಗೋಗ್ಬಿಡುತ್ತೆ. ಏನಂದರೆ ತುಂಬ ಕಷ್ಟ ಫ್ರೆಂಡ್ಸ್ ಆ ಒಲೇಲಿ ಮಾಡೋದು. ಹಳ್ಳಿ ಕಡೆ ಎಷ್ಟು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಪಾಪ ಎಷ್ಟು ಪಾತ್ರೆಗಳೇ ತೊಳೆಯೋಕ್ಕಾಗಲ್ಲ. ಇದು ಅಷ್ಟು ಕಪ್ಪು ಮಸಿ ಅಂದರೆ ಈ ಅಡುಗೆ ಮಾಡಿದ ಮೇಲೆ ಪಾತ್ರೆ ತೊಳೆದೆ ನಾನು, ತಿಕ್ಕಿ ತಿಕ್ಕಿ 3 ದಿನ ತಿಕ್ಕಿದ್ದೀನಿ ಫ್ರೆಂಡ್ಸ್ ಇದನ್ನು ನಾನು, ಆಗೋದೇ ಇಲ್ಲ ಪಾಪ. ಎಷ್ಟು ಕಷ್ಟಪಡ್ತಾರೆ ಅಂದರೆ, ಕೆಲವೊಬ್ಬರು ಈಗಲೂ ಹಳ್ಳೀಲಿ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಒಂಥರ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ಥರ ಅಡುಗೆಗಳು ಒಲೇಲಿ ಮಾಡ್ಕೊಂಡು ತಿನ್ನೋಂಥದ್ದು. ಮತ್ತು ಖಾರ ಅರ್ಧ ಗುಂಡಲ್ಲಿ ಸಾಂಬಾರು ಮಾಡ್ತಾರಲ್ಲ, ಅರ್ದ್ಬಿಟ್ಟು ಮಾಡ್ತಾರಲ್ಲ ಗುಂಡಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ. ನನಗೊಂಥರ ಇಷ್ಟ ಫ್ರೆಂಡ್ಸ್ ಈ ಥರ. ನೋಡಿ, ಹೆಂಗೋ ಸದ್ಯಕ್ಕೆ ಸಾಂಬಾರಂತೂ ಇತ್ತು ರಾತ್ರಿದು, ಹಂಗಾಗಿ ಖಾಲಿ ಆಗಿದ್ರೂ ಪರವಾಗಿಲ್ಲ, ಅನ್ನ ಅಷ್ಟೇ ಮಾಡ್ಕೊಳ್ತಾ ಇರೋದು ಇವಾಗ. ಸೌದೆ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅಷ್ಟೇ. ಸೌದೆ ಇದ್ದಿದ್ದರೆ ಎಷ್ಟು ಬೇಕಾದರೂ ಅಡುಗೆ ಮಾಡಾಕ್ಬಿಡ್ತೀನಿ ನಾನು. ಸೌದೆ ಬೇರೆ ಇಲ್ಲಿಲ್ಲ, ಬರೀ ಚಿಪ್ಪ ಮೊಟ್ಟೆನಲ್ಲಿ ಅಡುಗೆನ ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ನಾವು ಈ ರೀತಿ ಗಂಜಿನ ಬಸಿತೀವಿ. ಇದು ಸೊಸೈಟಿ ಅಕ್ಕಿಯಲ್ಲಿ, ಹಾಗಾಗಿ ಗಂಜಿನ ಬಸಿತೀವಿ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅಡುಗೆ ಮಾತ್ರ, ಒಲೆಯಲ್ಲಿ ಮಾಡಿರೋದಲ್ವ ಹಂಗಾಗಿ. ನೋಡಿ, ಹತ್ತ ಬಸ್ದುಬಿಟ್ಟು ಎತ್ತಿಟ್ಬಿಟ್ರೆ ಇನ್ನೂ ಅನ್ನ ಆಗೋಗ್ಬಿಡುತ್ತೆ. ಹುಷಾರಾಗಿ ಬಸಿಬೇಕು ಫ್ರೆಂಡ್ಸ್, ಇದು ಒಲೆಯಲ್ಲಿ ಮಾಡಿರೋದಲ್ವ, ಹಬೆ ಜಾಸ್ತಿ ಇರುತ್ತೆ, ತುಂಬಾ ಬಿಸಿ ಇರುತ್ತೆ, ಸುಡ್ತಾ ಇರುತ್ತೆ. ಒಂದೆರಡು ಸಲ ನಾನು ಮುಂಚೆ ಎಲ್ಲ ಕೈಯೆಲ್ಲ ಸುಟ್ಕೊಂಡು ಬಿಟ್ಟಿದ್ದೀನಿ ಫಸ್ಟ್ ಸ್ಟಾರ್ಟಿಂಗ್ ಅಡುಗೆ ಮಾಡುವಾಗ, ಅಡುಗೆ ಕಲಿಯುವಾಗ. ಇವಾಗೇನಿಲ್ಲ, ಚೆನ್ನಾಗಿ ಮಾಡ್ತೀನಿ, ಯಾವುದೂ ತೊಂದರೆ ಇಲ್ಲದೆ ಮಾಡ್ಕೊತೀನಿ ಅಡುಗೆನ. ಕಲಿಯೋರ್ಗು ಅಷ್ಟೇ, ಎಲ್ಲ ಕಲ್ತ ಮೇಲೆ ಚೆನ್ನಾಗೇ ಬರುತ್ತೆ. ಇನ್ನು ನನ್ನ ಮಕ್ಕಳಿಗೆ ಮಧ್ಯಾಹ್ನ ಇರೋದು ಫ್ರೆಂಡ್ಸ್ ಇವತ್ತು ಸ್ಕೂಲು, ಅಂದರೆ ಓರಲ್ಗಳಿದಾವಲ್ಲ, ಹಂಗಾಗಿ ಮಧ್ಯಾಹ್ನ 1 ಗಂಟೆಯಿಂದ ಕ್ಲಾಸಸ್ ಇರುತ್ತೆ. ಅಲ್ಲಿವರೆಗೂ ಇರಲ್ಲ, ಅಲ್ಲಿವರೆಗೂ ಓದ್ಕೊಳ್ತಾರೆ. ನಾನು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಅವ್ರನ್ನ ಅವರಪ್ಪ ಇಲ್ಲೇ ವರ್ಕ್ ಮಾಡ್ತಾರೆ, ಮನೆ ಹತ್ರನೇ ಬಿಟ್ಬಿಟ್ಟು ನಾನು ಅಂಗಡಿ ಹತ್ರ ಹೋಗಬೇಕು. ನೋಡಿ, ಅವ್ನು ಕ್ಯಾಮ್ರಾ ನೋಡಿದ ತಕ್ಷಣ ಸಾಕು ನನಗೆ ಮುತ್ತು ಕೊಡೋಕೆ ಬರ್ತಾನೆ. ಅಡುಗೆ ಎಲ್ಲ ರೆಡಿ ಆಗಿದೆ ನೋಡಿ, ನೀರು ಎಲ್ಲ ತಂದು ಇಟ್ಕೊಂಡಿದ್ದೀನಿ. ಇವಾಗ ಬಡಿಸ್ಕೊಂಡು ಊಟ ಮಾಡೋದೆ ಫ್ರೆಂಡ್ಸ್. ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇಲ್ಲೇ ಮಾಡಿಬಿಟ್ಟು ಇಲ್ಲೇ ಊಟ ಮಾಡ್ತಾಯಿದ್ದೀವಿ. ಏನಂದರೆ ಟೈಮ್ಗಳು ಯಾವ ರೀತಿ ಬರುತ್ತೆ, ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ ನಾವೆಲ್ಲದಕ್ಕೂ ಸಿದ್ಧವಾಗಿ ಇರಬೇಕು ಫ್ರೆಂಡ್ಸ್. ಕಷ್ಟ ಆಗಲಿ ಸುಖ ಆಗಲಿ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗೋ ರೀತಿಯಲ್ಲಿ ನಾವು ಇರಬೇಕು ಫ್ರೆಂಡ್ಸ್. ಯಾಕೆಂದರೆ ಜೀವನ ಯಾವಾಗ ಯಾವ ರೀತಿ ಪಾಠ ಕಲಿಸುತ್ತೆ ಅಂತ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅಷ್ಟೇನೆ. ಒಂಥರ ಎಲ್ಲೋ ಹೊರಗಡೆ ಹೋಗಿ ಊಟ ಮಾಡೋ ಥರ ಫೀಲಿಂಗ್ಸ್ ಇರ್ತಿತ್ತು, ಚೆನ್ನಾಗಿತ್ತು ಒಂಥರ. ಇನ್ನು ಬಿಸಿ ಬಿಸಿ ಅನ್ನ ಊಟ ಮಾಡಿಕೊಂಡು ಇನ್ನು ಅಂಗಡಿ ಹತ್ರ ಹೊರಟೆ ಫ್ರೆಂಡ್ಸ್. ನೋಡಿ, ರೆಡಿ ಆಗಿದ್ದೀನಿ, ಅಂಗಡಿ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಹೇಳ್ಬಿಟ್ಟು ಅವರು ಅಲ್ಲಿವರೆಗೂ ಓದ್ಕೊಳ್ಳಿ ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ನಾನು ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಅವ್ರು 1 ಗಂಟೆಗೆ ಕರ್ಕೊಂಡು ಬರ್ತಾರೆ. ಅವ್ರದ್ದು ವರ್ಕ್ ಇದ್ದಾವೆ, ಅವರು ವರ್ಕ್ ಮಾಡಿಕೊಂಡು 1 ಗಂಟೆಗೆ ಫ್ರೀ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ ಸ್ಕೂಲ್ ಹತ್ರ.
ಗುಂಡು ಎಲ್ಲಿ ಹೋದ ಕಾಣಿಸ್ತಿಲ್ಲ. ಕಾಣಿಸ್ತಾ ಇಲ್ಲ
ನಾನು ಅಂಗಡಿ ಹತ್ರ ಹೊರಡ್ತೀನಿ ಫ್ರೆಂಡ್ಸ್. ಇನ್ನು
ದೇವ್ರೆ ಬಿಡು, ಬೇಗ ಬೇಗ ಹೋಮ್ವರ್ಕ್ ಮಾಡ್ತೀಯಾ?
ನೋಡಿ, ಅವ್ನು ಡ್ಯಾನ್ಸ್ ಮಾಡ್ತಿರೋದು ನೋಡಿ.
ತಿರುಗ್ ಲೇಟ್ ಆಗುತ್ತೆ.
ಇನ್ನು ನೋಡಿ, ನಾನು ಕೂಡ ಅಂಗಡಿ ಹತ್ರ ಬಂದೆ.
12:45ಗೆ ಬಂದ್ಬಿಡ್ರಾ? ನಾನು ಹೋಗ್ತೀನಿ ಅಂಗಡಿ.
ಇಲ್ಲೂ ಏನು ಅಷ್ಟೊಂದು ಜನ ಇರಲಿಲ್ಲ ಫ್ರೆಂಡ್ಸ್, ಹಬ್ಬದ ಟೈಮ್ ಅಲ್ವಾ, ಹಂಗಾಗಿ ಜನ ತುಂಬಾ ಕಡಿಮೆ ಫ್ರೆಂಡ್ಸ್. ತೆಗೆದ್ರು ಒಂದೇ ಬಿಟ್ಟರು ಒಂದೇ ಅಂಗಡಿನ, ತುಂಬಾ ಕಡಿಮೆ ಜನ. ಹಂಗಾಗಿ ಸ್ವಲ್ಪ ಕೆಲಸ ಇರೋದನ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಂಗಡಿ ಹತ್ರ ನೋಡಿಕೊಂಡು ಎಲ್ಲ ಮನೆ ಹತ್ರ ಬೇರೆ ಕೆಲಸ ಇದೆ, ಇನ್ನೂ ತುಂಬ ಕೆಲಸಗಳಿವೆ. ಇವಾಗ ಹಬ್ಬ ಬೇರೆ ಇದೆಯಲ್ವ, ಮನೆ ಕ್ಲೀನಿಂಗು ಅದು ಇದು ಅಂತ ಎಲ್ಲ ಇದೆ ಫ್ರೆಂಡ್ಸ್ ಇವಾಗ. ಹಂಗಾಗಿ ಸ್ವಲ್ಪ ಹೊತ್ತು ತೆಗೆದ್ಬಿಟ್ಟು ಅಂಗಡಿನ ಆಮೇಲೆ ಮನೆ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ಟೆ ಬೇರೆ ಜಾಸ್ತಿ ಇದೆ ಫ್ರೆಂಡ್ಸು ತೊಳೆಯೋದು. ಹೋದ ಸಂಡೇ ಬೇರೆ ಜಾತ್ರೆಗೆ ಹೋದ್ವಿ, ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾತ್ರೆಗೆ ಅಂತ ಹೇಳ್ಬಿಟ್ಟು ಬಟ್ಟೆ ಒಗೆಯೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬಟ್ಟೆಗಳಿದ್ದಾವೆ. ನೋಡಿ, ಕ್ಯಾಮ್ರಾ ಬರುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೋ ಸೆಟ್ಟಿಂಗ್ಸು ಸರಿಯಾಗಿರಲಿಲ್ಲ ಅಂತ ಸೆಟ್ಟಿಂಗ್ಸ್ನ ಸರಿ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಬರ್ತಾಯಿತ್ತು.
ಅಂತೂ ಇಂತೂ ಕ್ಯಾಮ್ರಾನ ರೆಡಿ ಮಾಡಿಬಿಟ್ಟು ಇಟ್ಬಿಟ್ಟು ನೋಡಿ, ಒಂದೆರಡು ಫಾಸ್ಟ್ ಫೋಟೋ ಬಂತು, ತೆಗೆದ್ಬಿಟ್ಟು ಎಲ್ಲ ಪ್ರಿಂಟ್ ಹಾಕಿ ಕೊಟ್ಬಿಟ್ಟು ನೋಡಿ, ಅಷ್ಟರಲ್ಲಿ ಚಾರ್ಜ್ ಖಾಲಿ ಆಗಿತ್ತು ಅಂತ ಚಾರ್ಜ್ ಹಾಕಿದೆ. ನೋಡಿ, ಇನ್ನು ನಮ್ಮ ಅಂಗಡಿ ಈ ರೀತಿ ಇದೆ ಫ್ರೆಂಡ್ಸ್. ಹೊರಗಡೆ ಒಂದೆರಡು ಪಾಟ್ಗಳು ಇಟ್ಕೊಂಡಿದ್ದೀನಿ, ಮೂರು ನಮ್ಮ ಮನೆಯವ್ರು ತಂದಿಟ್ಟಿರೋದು ಇದು ಪಾಟ್ಗಳು. ಚೆನ್ನಾಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ. ಅಪ್ಪು ಫೋಟೋ ಬೇರೆ ಇಟ್ಕೊಂಡಿದ್ದೀವಿ. ಮತ್ತು ಒಂದು ಸ್ವಲ್ಪ ಫೋಟೋ ರೆಡಿಯಾಗಿದ್ದಾವೆ. ಈ ರೀತಿ ಕೊಡೋಕ್ಕೆ ಫೋಟೋನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅಂದರೆ ಆರ್ಡ್ರ್ ಕೊಟ್ಟಿರೋದವೆಲ್ಲ. ಹಂಗಾಗಿ ಅದನ್ನು ಸುಮ್ಮನೆ ತೋರಿಸ್ತಾ ಇದ್ದೀನಿ ನಿಮಗೆ, ಈ ರೀತಿ ಇದೆ ನಮ್ಮ ಸ್ಟುಡಿಯೋ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಒಂದು ಮಿರರ್ನ ಇಟ್ಕೊಂಡಿದ್ದೀವಿ. ಈ ರೀತಿ ಒಂದು ನೀರಿನ ಕ್ಯಾನ್ನ ಇಟ್ಟಿದ್ದೀವಿ, ಯಾರಾದರೂ ಬಂದರೆ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು. ಹೊರಗಡೆ ಸ್ವಲ್ಪ ಸ್ಪೇಸಸ್ಸು, ಒಳಗಡೆ ಸ್ವಲ್ಪ ಸ್ಪೇಸಸ್ ಕೂತ್ಕೊಳ್ಳೋಕ್ಕೆ ಈ ಥರ ಜಗಲಿ ಥರ ಮಾಡಿದ್ದೀವಿ. ಮತ್ತು ಒಂದು UPSನ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲೇ ನೋಡಿ ಬ್ಲೂ ಬ್ಯಾಕ್ಗ್ರೌಂಡಲ್ಲಿ ಫೋಟೋ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಬೂಟ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿದು ಇದು ಇಟ್ಕೊಂಡಿದ್ದೀವಿ ಸ್ಪೀಕರು. ಇಷ್ಟೇ ಫ್ರೆಂಡ್ಸ್, ಚಿಕ್ಕ ಸ್ಟುಡಿಯೋ ನಮ್ಮದು, ಸಿಂಪಲಾಗಿದೆ ನೋಡಿ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ನೋಡಿ ಮಕ್ಕಳು ಚೋಟಾ ಭೀಮ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇನ್ನೂ ರಿಮೋಟ್ ಸಿಗೋದು ನಮ್ಮ ಕೈಯಲ್ಲಿ ಕಷ್ಟ ಫ್ರೆಂಡ್ಸ್, ಯಾಕೆಂದರೆ ಮನೇಲೇ ಇರ್ತಾರಲ್ಲ ಮಕ್ಕಳು ಮೂರು ಹೊತ್ತು, ಅವರು ಕೊಡಲ್ಲ ಫ್ರೆಂಡ್ಸ್. ನಾನು ಮೊಬೈಲ್ ಕೊಡಲ್ಲ, ಅವರು TV remote ಕೊಡಲ್ಲ ಫ್ರೆಂಡ್ಸ್. TV ಜಾಸ್ತಿ ನೋಡಬೇಡ್ರಿ ಅಂದ್ರೂ ನೋಡ್ತಾರೆ ಫ್ರೆಂಡ್ಸ್. ನೋಡಿ, ಇಷ್ಟು ಬಟ್ಟೆಗಳನ್ನ ಒಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ 2 ಗಂಟೆಗೆ ಬಂದವಳು, ಈಗ ಸಂಜೆ 6 ಗಂಟೆ ಆಗ್ತಾ ಬಂದಿದೆ ಫ್ರೆಂಡ್ಸ್. 5:45 6 ಗಂಟೆ ಫ್ರೆಂಡ್ಸ್ ಇವಾಗ. ನೋಡಿ, ಇಷ್ಟು ಬಟ್ಟೆಗಳನ್ನ ವಾಶ್ ಮಾಡಿದ್ದೀನಿ. ಇವನ್ನ ಎಲ್ಲ ಮಡಚಿಡಬೇಕು, ಸ್ವಲ್ಪ ಇನ್ನೂ ಹಸಿ ಇದೆ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ನೋಡಿ, ಪಕ್ಕದಲ್ಲಿ ಸ್ವಲ್ಪ ಸ್ಪೇಸಸ್ ಇದೆ ಫ್ರೆಂಡ್ಸ್. ಅಲ್ಲಿ ಮೊದಲೆಲ್ಲ ಗಿಡಗಳನ್ನ ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಸಾದ್ರೆ ಆಗ್ಬಿಟ್ಟೈತೆ, ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಗೋಡೆ ಪಕ್ಕನೇ ಸ್ವಲ್ಪ ಗಿಡಗಳನ್ನ ಇಟ್ಕೋಬೇಕು ಅಂತ ಇದ್ದೀನಿ. ಅಂದರೆ ಪೂಜೆಗಾಗಷ್ಟು ಹೂವನಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಇಲ್ಲೇನೇ ತುಂಬ ಗಿಡ ಬೆಳೆದಿದೆ ಫ್ರೆಂಡ್ಸ್. ನಾನಂತೂ ಎಷ್ಟು ಸಿಕ್ಕಾಪಟ್ಟೆ ಬೆಳೆದಿದ್ದೆ ಇಲ್ಲಿ. ಸೊಪ್ಪುಗಳು, ಹೂವುಗಳು ಎಲ್ಲ ಹಾಕಿದ್ದೆ, ಚೆನ್ನಾಗಿತ್ತು. ದುಂಡ್ಮಲ್ಲಿಗೆ ಅಂತೂ ಒಂದೊಂದು ಮಾರು ಬಿಡ್ತಿತ್ತು ಫ್ರೆಂಡ್ಸ್. ಅದ್ಯಾವುದೋ ಒಂದು ಹಾವು ಬಂತು ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಾಕ್ಸಿ ಎಲ್ಲ ಇವಾಗ ಸಾದ್ರೆ ಮಾಡ್ಕೊಂಡು ಕುಂತ್ಕೊಂಡಿದ್ದೀವಿ. ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ಟು ಗಿಡಗಳನ್ನ ಮತ್ತೆ ಹಾಕಬೇಕು. ನೋಡಿ, ಆ ಅಕ್ಕ ಇಳ್ದು ಬರ್ತಾ ಇದ್ದಾರಲ್ಲ, ಅಲ್ಲಿದ್ವಿ ಫ್ರೆಂಡ್ಸ್ ನಾವು ಮೊದಲು, ಆ ಮನೆಯಲ್ಲಿದ್ವಿ. ನೋಡಿ, ಇದು ಕೂಡ ನಮ್ಮದೇ ಬಟ್ಟೆಗಳು. ಇಲ್ಲಿ ಜಾಗ ಸಾಲಿಲ್ಲ ಅಂತ ಅಲ್ಲಿ ಬೇರೆ ಹಾಕಿದ್ದೀವಿ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.